ಹಾಯ್ ಏನು ಹಾಯ್ ಹಾಯ್ ಎಲ್ಲರಿಗೂ, welcome back to my YouTubechannel Rakshitha's minivlogs. ಇವತ್ತು ನಾವು ಆ, ಪಾಪದು ಎರಡನೇ ಸಲ ಮುಡಿ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ಅವಳಿಗೆ ಇವಾಗ ಒಂದು ಸಿಕ್ಸ್ ಮಂತ್ ಆಗಿದೆ ಆಲ್ರೆಡಿ ಫಸ್ಟ್ ಮುಡಿ ಕೊಟ್ಟು, ಇದು ಎರಡನೇ ಸಲ ಕೊಡ್ತಾ ಇರೋದು. ಇದು ಬಂದು ನಮ್ಮದು ಎರಡನೇ ಮನೆ ದೇವರು, ಹಾಗಾಗಿ ಆ, ಹೋಗ್ತಾ ಇದ್ದೀವಿ ಇವತ್ತು ನಾವು. ಆ್ಯಂಡ್ ಅಲ್ಲೆಲ್ಲ ವೈಬ್ಸ್ ಹೇಗಿರುತ್ತೆ ಅಂತ ಕಂಪ್ಲೀಟ್ ಬ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ.
ಆ್ಯಂಡ್ ಇವತ್ತು ನನ್ನ ದಿನ ಬಂದು ತುಂಬ ಬೇಗನೆ ಶುರುವಾಯಿತು. ಆ್ಯಂಡ್ ತುಂಬ ಬೇಗ ಎದ್ದಿದ್ದೆ ಆ್ಯಂಡ್ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಅದಾದಮೇಲೆ ವೀಡಿಯೋ ಕ್ಲಿಪ್ಸ್ನ ಶುರು ಮಾಡಿದ್ದೀನಿ ನಾನಿಲ್ಲಿ. ಸೊ ನಾನು ಫ್ರೆಶ್ ಅಪ್ ಆಗಿ ಬಂದಾದಮೇಲೆ ಆ್ಯಕ್ಚುಲಿ ಫಸ್ಟು ಮನೆ ಕಸ ಗುಡಿಸ್ಕೊಂಡು, ಮನೆ ಒರೆಸ್ಕೊಂಡು ಆ್ಯಂಡ್ ಹೊಸ್ಲು ಪೂಜೆನ ಮಾಡಿಕೊಂಡೆ ಫಸ್ಟು. ಇವತ್ತು ಬಂದು ನಮ್ಮ ಮನೆ ದೇವರಿಂದು ಜಾತ್ರೆಯೂ ಸಹ ಇವತ್ತೇ ಇದೆ. ಬಟ್ ಜಾತ್ರೆ ಶುರುವಾಗೋದು ಸಂಜೆ ಟೈಮಲ್ಲಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಇವತ್ತು ಹೇಗೂ ಜಾತ್ರೆ ಇರೋದ್ರಿಂದ ಸೊ ಬೆಳಗ್ಗೆನೇ ಬೇಗ ಹೋಗಿ ಪಾಪದ್ದು ಮುಡಿ ಕೊಟ್ಬಿಟ್ಟು ಮುಗಿಸ್ಕೊಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಬೇಗ ಎದ್ದು ಏನೇನು ತಯಾರಿಗಳು ಬೇಕು ಅದನ್ನೆಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಆ್ಯಂಡ್ ನಾವು ಬಂದು ಅಲ್ಲಿಗೆ ಟಿಫನ್ನ ಮನೆಯಿಂದನೇ ರೆಡಿ ಮಾಡಿ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ನಾನು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟೇ ರೈಸ್ನ ಮಾಡಿಟ್ಕೊಂಡೆ. ಆ್ಯಂಡ್ ಹಿಂದಿನ ದಿನವೇ ಆ್ಯಕ್ಚುಲಿ ಇವತ್ತು ಟೆಂಪಲ್ಗೆ ಹೋಗೋದು ಅಂತ ಹೇಳಿಬಿಟ್ಟು ನಾವು ಪೂಜೆಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳಿರ್ಬೋದು ಆ್ಯಂಡ್ ಅಲ್ಲಿ ಇವಾಗ ಸೆಕೆ ಇರೋದ್ರಿಂದ ಸ್ವಲ್ಪ ತಿನ್ನೋಕ್ಕೇನಾದರೂ ಸ್ನ್ಯಾಕ್ಸ್ ಅಂತ ಹೇಳಿಬಿಟ್ಟು ಎಲ್ಲ ತೊಗೊಬರೋಣ ಅಂತ ಹೊರಟು ಟೌನ್ ಕಡೆ ಹೋಗಿದ್ವಿ. ಆ್ಯಂಡ್ ಸಿಟಿಗೆ ಹೋಗಿ ಫಸ್ಟ್ ಹೋಗಿದ್ದು ರಿಲಯನ್ಸ್ಗೆ. ಅಲ್ಲಿ ಹೋಗಿ ಜ್ಯೂಸು, ಆಮೇಲೆ ಲೇಸ್ಗಳು, ಅದು ಇದು ಏನು ಬೇಕು ಆ್ಯಂಡ್ ತುಪ್ಪ ಅದೆಲ್ಲ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು ನಮಗೆ. ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ಐಟಮ್ಸ್ಗಳನ್ನು ಫಸ್ಟು ತೊಗೊಂಡೆ ನಾನು. ಆ್ಯಂಡ್ ಹಾಗೆ ಮೇಲ್ಗಡೆ ಫ್ಲೋರ್ಗೆ ಹೋದಾಗ ಅಲ್ಲಿ ಬಟ್ಟೆ ಇತ್ತು. ಪಾಪುಗೆ ಯಾವುದಾದ್ರೂ ಚೆನ್ನಾಗಿರೋ ಕಲೆಕ್ಷನ್ ಇದ್ದರೆ ನೋಡೋಣ ಅಂತ ನೋಡಿದೆ, ಬಟ್ ನಂಗೆ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಅದಾದಮೇಲೆ ಬೇಕಾಗಿರೋ ವಸ್ತು ಅದಷ್ಟು ತೊಗೊಂಡು ಬಿಲ್ ಹಾಕಿಸ್ಕೊಂಡು ಮನೆಗೆ ಬಂದೆ. ಆ್ಯಂಡ್ ಅಷ್ಟೊತ್ತಿಗೆ ನನ್ನ ತಂಗಿನೂ ಬಂದಿದ್ಲು. ಸೊ ಅವಳಿಗೆ ವೀಡಿಯೋ ಕ್ಲಿಪ್ ಮಾಡಿಕೊಡು ಅಂತ ಹೇಳಿಬಿಟ್ಟು ನಾನಿಲ್ಲಿ ದೇವಸ್ಥಾನಕ್ಕೆ ನಾವು ಆ್ಯಕ್ಚುಲಿ ಮಡ್ಲಕ್ಕಿನ ಕೊಡಬೇಕಾಗಿತ್ತು ದೇವರಿಗೆ. ಹಾಗಾಗಿ ಅಲ್ಲಿ ಮೂರು ದೇವರಿರೋದ್ರಿಂದ ಸೊ ಅದಕ್ಕೆಲ್ಲದಕ್ಕೂ ಸಪ್ರೇಟ್ ಸಪ್ರೇಟಾಗಿ ನಾನು ಏನೇನು ತಂದಿದ್ವಿ ಅದನ್ನೆಲ್ಲ ಪ್ಯಾಕ್ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ಳೋಣ ಇವಾಗಲೇ, ಮತ್ತು ಮಾರ್ನಿಂಗ್ ಆಗೋದಿಲ್ಲ ಅಂತ ಅಂದ್ಕೊಂಡು ಸೊ ಎಲ್ಲ ಹಿಂದಿನ ದಿನವೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ಬೆಳಗ್ಗೆ ನಾನು ಎದ್ದ ತಕ್ಷಣವೇ ಈವನ್ ಪಾಪುನೂ ಎದ್ದುಬಿಟ್ಲು ಬೇಗನೆ. ಸೊ ಬೇಗ ಎದ್ದಿರೋದ್ರಿಂದ ಅವಳಿಗೆ ಒಂದು ಸ್ವಲ್ಪ ಜೇನುತುಪ್ಪ ಬಜ್ಜಿಯನ್ನು ಸವದ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಸೊ ಅದನ್ನು ರೆಡಿ ಮಾಡಿ ಅವಳಿಗೆ ತಿನ್ನಿಸ್ದೆ. ಆ್ಯಂಡ್ ಅದಾದಮೇಲೆ ನಾವೆಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ ಅಂತ ಅಂದ್ಕೊಂಡ್ವಿ. ಸೊ ಪಾಪು ಇರೋದ್ರಿಂದ ಎಲ್ಲ ಕೆಲಸನೂ ಒಂದೇ ಸಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಎಷ್ಟಾಗುತ್ತೆ ಎಲ್ಲೆಲ್ಲ ಮಾಡಿಕೊಂಡು ಆ್ಯಂಡ್ ಎಲ್ಲ ವಸ್ತುಗಳನ್ನ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಈವನ್ ಪಾಪುನೂ ರೆಡಿ ಮಾಡಿ ನಾವು ರೆಡಿ ಆದ್ವಿ. ಸೊ ಅದಾದಮೇಲೆ ಎಲ್ಲರೂ ಒಂದು ಸೆವೆನ್ ತರ್ಟಿ ಆಗಿತ್ತು, ಸೆವೆನ್ ಫಾರ್ಟಿ ಫೈವ್ ಆಗಿತ್ತು ನಾವು ಮನೆ ಬಿಡಬೇಕಾದ್ರೆ. ಸೊ ಹೊರಟು ರೆಡಿಯಾಗೋದ್ವಿ. ಆ್ಯಂಡ್ ಇವನ್ ನನ್ನ ತಂಗಿ ನಿನ್ನೆನೇ ಹಿಂದಿನ ದಿನವೇ ಬಂದಿದ್ಲು ಮನೆಗೆ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಯಾರೂ ಬಂದಿರಲಿಲ್ಲ. ಸೊ ಹಾಗಾಗಿ ಅವಳನ್ನು ಸಂಜೆ ಕರೆಸ್ಕೊಂಡಿದ್ದೆ ನಾನು. ನಾವು ಟೆಂಪಲ್ ಕಡೆಗೆ ಜರ್ನಿನ ಶುರು ಮಾಡಿದ್ವಿ. ಆ್ಯಂಡ್ ಈ ಟೆಂಪಲ್ ಬಂದು ನಮ್ಮ ಮನೆಯಿಂದ ಆ್ಯಕ್ಚುಲಿ ಒಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಚನ್ನರಾಯಪಟ್ಟಣ ಬಂದು ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಮೂರು ನಾಲ್ಕು ಕಿಲೋಮೀಟರ್ ಇಂಟೀರಿಯರ್ ಆಗುತ್ತೆ. ಆ್ಯಂಡ್ ತುಂಬ ಬೇಗನೆ ನಾವು ಟೆಂಪಲ್ನ ರೀಚ್ ಆದ್ವಿ. ಇವತ್ತು ಬಂದು ಅಲ್ಲಿ ಜಾತ್ರೆ ಇರೋದ್ರಿಂದ ಸೊ ಎಲ್ಲ ಅರೇಂಜ್ಮೆಂಟ್ಸ್ನೆಲ್ಲ ಮಾಡಿದರು. ಆ್ಯಂಡ್ ಲೈಟಿಂಗ್ಸು ಅದು ಇದು ಎಲ್ಲ ಇನ್ನೂ ಆಗ್ತಾಯಿತ್ತು. ಸೊ ನಾವು ಫಸ್ಟು ಹೋಗಿಬಿಟ್ಟು ಆ್ಯಂಡ್ ಈವನ್ ಮುಡಿ ಕೊಡೋದಕ್ಕಿರೋದ್ರಿಂದ ಅಂತ ಹೇಳ್ಬಿಟ್ಟು ತುಂಬ ಬೇಗ ಹೊರಟಿದ್ದು ನಾವು. ಇಲ್ಲ ಅಂದಿದ್ದರೆ ಸಂಜೆ ಟೈಮಲ್ಲಿ ಹೋಗಿ ಜಾತ್ರೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಮುಡಿ ಕೊಡೋದಕ್ಕೆ ಆಮೇಲೆ ಜನ ಎಲ್ಲ ಜಾಸ್ತಿ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಫೋನ್ ಮಾಡಿಕೊಂಡು ನಾವು ಹೊರಟು ಬಂದಿದ್ದು. ಸೊ ಫಸ್ಟು ಒಂದೊಳ್ಳೆ ಕಡೆ ಕಾರ್ನ ಪಾರ್ಕಿಂಗ್ ಮಾಡಿದ್ವಿ. ಯಾಕಂತಂದರೆ ನಾವು ಬೇಗ ಹೊರಡೋದ್ರಿಂದ ನೀಟಾಗಿ ಕಾರ್ ತೆಗಿಯೋದಕ್ಕೂ ಆಗಬೇಕು ಆಮೇಲೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಅಂತ ತಂದಿರೋ ಎಲ್ಲ ವಸ್ತುಗಳನ್ನು ತಗೊಂಡ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋದ್ವಿ ನಾವು. ಇಲ್ಲಿ ಬಂದು ನಮಗೆ ಫಸ್ಟ್ ಹರಕೆ ಇದ್ದಿದ್ದು ಮೂರು ದೇವರಿದೆ ಈ ದೇವಸ್ಥಾನದಲ್ಲಿ. ಫಸ್ಟು ಈ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅದಾದಮೇಲೆ ಲಕ್ಷ್ಮೀ ರಂಗನಾಥ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಮನೆ ದೇವರು ಬಂದು ಲಕ್ಷ್ಮೀ ರಂಗನಾಥ ಸ್ವಾಮಿ. ಇಲ್ಲಿರೋ ಹೆಣ್ಣು ದೇವರಿಗೆ ನಾವು ಮಡ್ಲಕ್ಕಿ ಕೊಡ್ತೀವಿ ಅಂತ ನಮ್ಮ ಅತ್ತೆ ಹರಕೆ ಮಾಡ್ಕೊಂಡಿದ್ದಂತೆ. ಸೊ ಜಾತ್ರೆ ಇರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಂಡ್ ತುಂಬ ಜನನೂ, ಅಂದರೆ ಬೆಳಗ್ಗೆಯ ಟೈಮಲ್ಲಿ ಒಂದು ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಸೊ ಹಾಗಾಗಿ ನಾವು ಮಡ್ಲಕ್ಕಿ ಕೊಡೋದು ಇವತ್ತೇ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಫಸ್ಟು ಮಡ್ಲಕ್ಕಿ ಬೇಡ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಇವತ್ತು ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಜಾತ್ರೆ ಅಲ್ವಾ, ಇವತ್ತು ಒಳ್ಳೆ ದಿನ, ಮಡ್ಲಕ್ಕಿನೂ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಸೊ ಫಸ್ಟು ಪೂಜೆ ಮಾಡಿಕೊಟ್ರು ಅವರು. ಪೂಜೆ ಮಾಡಿ ನಾವು ಮಂಗಳಾರತಿ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಅದಾದಮೇಲೆ ನಾವು ಮಡ್ಲಕ್ಕಿನ ಜೋಡಿಸೋಣ ಅಂತ ಬಂದ್ವಿ. ಸೊ ಅಲ್ಲೇ ತಟ್ಟೆನ ಇಸ್ಕೊಬಿಟ್ಟು ನಾನು ಅತ್ತೆ ಇಬ್ಬರು ಸೇರಿ ಮಡ್ಲಕ್ಕಿನ ದೇವರಿಗೆಲ್ಲ ಜೋಡಿಸಿ ಇಟ್ಕೊತಾ ಇದ್ದೀವಿ ಇಲ್ಲಿ. ನಾವು ಅಂದ್ಕೊಂಡಿದ್ದಿದ್ದು ಫಸ್ಟ್ ಬಂದು ಎರಡೇ ದೇವ್ರು ಇರೋದು ಅಂತ. ಆಮೇಲೆ ಫೋಟೋ ನೋಡಿದ ಮೇಲೆ ಗೊತ್ತಾಗಿದ್ದು ನಮಗೆ, ಅಂದರೆ ಮನೆ ದೇವರಿನ ಅಂದರೆ ದೇವಸ್ಥಾನದ ಗ್ರೂಪ್ ಇರುತ್ತಲ್ಲ, ಸೊ ಅದ್ರಲ್ಲಿ ಫೋಟೋ ನೋಡಿದಾಗ ಗೊತ್ತಾಗಿದ್ದು ಮೂರು ದೇವ್ರು ಇರೋದು ಅಂತ. ಸೊ ಹಾಗಾಗಿ ಮೂರು ದೇವರಿಗೂ ಮೂರು ಸೀರೆ ಮತ್ತು ಹಣ್ಣು ಕಾಯಿ ಹೂವು ಬಾಳೆಹಣ್ಣು ಇದ್ರದ್ದೆಲ್ಲ ಸೇರಿ ಮಡ್ಲಕ್ಕಿ ಇಟ್ಟು ಅದ್ರ ಜೊತೆ ಕಾಣಿಕೆನ ಇಟ್ಬಿಟ್ಟು ಮಡ್ಲಕ್ಕಿನ ಫಸ್ಟು ಜೋಡಿಸ್ಕೊಂಡ್ವಿ. ಅದಾದಮೇಲೆ ನಮ್ಮ ಅತ್ತೆ ಕೊಡಿ ಅಂತ ಅಂದರು. ಸೊ ನಾನು ಫಸ್ಟು ಮಡ್ಲಕ್ಕಿನ ಕೊಟ್ಟೆ. ಅದಾದಮೇಲೆ ನಮ್ಮ ಅತ್ತೆ ಒಂದು ಮಡ್ಲಕ್ಕಿನ ಕೊಟ್ಟರು. ಆ್ಯಂಡ್ ಅದ್ರ ಜೊತೆಗೆ ನಾವು ಬಂದು ಪಾಪು ಕೈಯಿಂದ ಒಂದು ಮಡ್ಲಕ್ಕಿನ ಕೊಡಿಸಿದ್ವಿ. ಸೊ ಮೂರು ದೇವರಿಗೂ ಮಡ್ಲಕ್ಕಿ ಕೊಟ್ಟು ಮುಗಿಸ್ಬಿಟ್ಟು ಆ್ಯಂಡ್ ಇಲ್ಲಿಂದ ಏನು ಮಾಡಿದ್ವಿ ನಾವು, ಪಾಪುಗೆ ತೀರ್ಥದ ನೀರನ್ನ ಹಾಕಿಸ್ಕೊಂಡ್ವಿ. ಯಾಕಂತಂದರೆ ಎರಡು ದೇವರು ಇರೋದ್ರಿಂದ ಎರಡು ದೇವ್ರ ಹತ್ರನೂ ತೀರ್ಥದ ನೀರು ಹಾಕಿಸ್ಕೊಂಡು ಆದಮೇಲೆ ಮುಡಿನ ಕೊಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲೂ ತೀರ್ಥದ ನೀರನ್ನ ಹಾಕಿಸ್ಕೊಂಡು ಇಲ್ಲಿ ಪೂಜೆ ಮುಗಿಸ್ಕೊಂಡು ಒಂದೆರಡು ನಿಮಿಷ ದೇವಸ್ಥಾನದಲ್ಲಿ ಕೂತ್ಬಿಟ್ಟು ನಾವು ಇಲ್ಲಿಂದ ಸೀದಾ ಲಕ್ಷ್ಮೀ ರಂಗನಾಥ ದೇವಸ್ಥಾನಕ್ಕೆ ಹೋದ್ವಿ.
ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ಜಾತ್ರೆ ಇರೋದ್ರಿಂದ ಇನ್ನು ತೇರು ಆ್ಯಂಡ್ ಲೈಟಿಂಗ್ಸು ಎಲ್ಲ ಅರೇಂಜ್ಮೆಂಟ್ಸ್ಗಳನ್ನ ಮಾಡ್ತಾಯಿದ್ರು. ಬಟ್ ಟೆಂಪಲ್ನ ಮಾತ್ರ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಎಲ್ಲ ಫ್ರೂಟ್ಸಲ್ಲಿ ಮತ್ತು ಗಿಡಗಳಲ್ಲಿ, ಅಂದರೆ ಶೋ ಗಿಡಗಳಲ್ಲಿ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ನಾವು ಆ್ಯಕ್ಚುಲಿ ಪಾಪು ಆದಮೇಲೆ ದೇವಸ್ಥಾನಕ್ಕೆ ಬಂದೇ ಇರಲಿಲ್ಲ, ಇದೇ ಫಸ್ಟ್ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ನಮ್ಮದು ಮನೆ ದೇವ್ರುಗಳು ಬಂದು ಎರಡು ಇರೋದ್ರಿಂದ ಸೊ ಫಸ್ಟು ಮುಡಿನ ಅಲ್ಲಿ ಕೊಟ್ಟಿದ್ವಿ, ಈಗ ಎರಡನೇ ಸಲ ಮುಡಿನ ಇಲ್ಲಿ ಕೊಡೋದು ಅಂತ ಹೇಳ್ಕೊಂಡು ಈ ಸಲ ಈ ಟೆಂಪಲಿಗೆ ಬಂದಿದ್ದು ನಾವು. ಇದು ಲಕ್ಷ್ಮೀ ರಂಗನಾಥ ಟೆಂಪಲ್ಲು. ಸೊ ಅರೇಂಜ್ಮೆಂಟ್ಸ್ ಎಲ್ಲ ಇತ್ತು. ಆ್ಯಂಡ್ ಜನರು ತುಂಬ ಜನ ಇದ್ದರು. ಆ್ಯಂಡ್ ಒಳಗಡೆ ಮಾತ್ರ ಒಂದು ಟೂ ಮಿನಿಟ್ಸು ಟೆಂಪಲ್ ಒಳಗೆ ಇರೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಡೆಕೋರೇಷನ್ ಮಾಡಿ ಲೈಟಿಂಗ್ಸ್ನ ಬಿಟ್ಟಿದ್ದರು. ಆ ಲೈಟಿಂಗ್ಸ್ ಹೀಟಿಗೆ ನಮಗೆ ಒಳಗಡೆ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗೆ ವೀಡಿಯೋ ಕ್ಲಿಪ್ಸ್ನ ಒಂದೆರಡು ಸ್ವಲ್ಪ ಮಾಡಿಕೊಂಡೆ. ಆ್ಯಂಡ್ ಮಾಡ್ಕೊಂಡ್ಬಿಟ್ಟು ಸೀದಾ ಟೆಂಪಲ್ ಒಳಗಡೆ ಹೋದ್ವಿ ನಾವು. ಹೋದ್ಮೇಲೆ ಸೊ ಅಲ್ಲೂ ಸಹ ಪೂಜೆ ಮಾಡಿ ಕೊಟ್ಟರು. ಪೂಜೆ ಮಾಡಿದ್ದು ಅಂತ ಅಂದರೆ ಫಸ್ಟ್ ಹೇಳಿದರು, ನೀವು ಮುಡಿ ಕೊಡೋ ಹಾಗಿದ್ದರೆ ನೀವು ಹಾಗೆ ಇಲ್ಲೇ ಕೈ ಮುಕ್ಕೊಂಡು ತೀರ್ಥದ ನೀರನ್ನ ಇಲ್ಲೂ ಹಾಕಿಸ್ಕೊಂಡು ಹೋಗಿ ಮುಡಿ ಕೊಟ್ಟು ಬಂದಾದಮೇಲೆ ನೀವು ಹಣ್ಣು ಕಾಯಿನ ಮಾಡಿಸಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಫಸ್ಟು ಮುಡಿನ ಕೊಟ್ಬಿಟ್ಟು ಆಮೇಲೆ ಹಣ್ಣು ಕಾಯಿ ಮಾಡಿಸೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಸೀದಾ ತೀರ್ಥದ ನೀರು ಹಾಕಿಸ್ಕೊಂಡು ಹೋದ್ವಿ. ಆ್ಯಂಡ್ ದೇವಸ್ಥಾನದ ಹತ್ರನೇ ಒಂದು ಕಟಿಂಗ್ ಶಾಪ್ ಇತ್ತು. ಸೊ ಅಲ್ಲಿ ಆಲ್ರೆಡಿ ತುಂಬ ಜನ ಮಕ್ಕಳೆಲ್ಲ ಮುಡಿನ ಕೊಟ್ಟಾಗಿತ್ತು ನಾವು ಹೋಗುವಷ್ಟರೊಳಗಡೆ. ಸೊ ನಾವಿಲ್ಲಿ ಅವಳಿಗೆ ಏನೇನು ಬೇಕು ಅದನ್ನೆಲ್ಲ ಬಟ್ಟೆ ವಸ್ತುಗಳನ್ನೆಲ್ಲ ತಗೊಂಡು ಬಂದಿದ್ದೆ. ಸೊ ಅವಳಿಗೊಂದು ಲುಂಗಿ ಹಾಕಿಬಿಟ್ಟು ಅವಳನ್ನು ನೀಟಾಗಿ ಕವರ್ ಮಾಡಿಬಿಟ್ಟು ಕೂರಿಸಿದ್ವಿ. ಅವಳು ಫಸ್ಟಿಗೆ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಲು. ಅದಾದಮೇಲೆ ಆ್ಯಕ್ಚುಲಿ ಅವಳು ಏನಾದರೂ ಹಠ ಮಾಡಿದರೆ ಅಂತ ಹೇಳ್ಬಿಟ್ಟು ನಾನು ಹೋಗಿ ಒಂದು ಲಾಲಿಪಾಪ್ ತೊಗೊಬರೋಣ ಅಂತ ಹೋಗಿದ್ದೆ. ಸೊ ಅಷ್ಟರೊಳಗಡೆ ನಾನು ಬರೋಷ್ಟ್ರೊಳಗಡೆ ಆಲ್ರೆಡಿ ಅವಳಿಗೆ ಮುಡಿ ತೆಗಿಯೋದಕ್ಕೆ ಶುರು ಮಾಡಿದರು. ಆ್ಯಂಡ್ ಪಾಪ ನಿಜವಾಗ್ಲೂ ಹೇಳಬೇಕು ಅಂದರೆ ಇವರು ಅಂಕಲ್ಲು ಒಂದು ಸ್ವಲ್ಪ ಅವಳು ಅತ್ತಂಗೂ ಪಾಪ ಅವರು ವರ್ಕ್ ಕೆಲಸ ಮಾಡೋದನ್ನೇ ನಿಲ್ಲಿಸ್ತಾ ಇದ್ದರು. ತುಂಬ ಪೇಷನ್ಸಲ್ಲಿ ಒಂದು ಸ್ವಲ್ಪನೂ ಎಲ್ಲೂ ಜಾಸ್ತಿ ಗಾಯ ಆಗ್ದಲೇ ಇರೋ ಥರ ನೀಟಾಗಿ ಮುಡಿ ತೆಗೆದು ಕೊಟ್ಟರು. ಆ್ಯಂಡ್ ಇವಳೊಂದು ಟೆನ್ ಮಿನಿಟ್ಸ್ ಸುಮ್ಮನೆ ಕೂತಿದ್ಲು ಸ್ವಲ್ಪ ತೆಗಿಯೋವರೆಗೂ. ಆ್ಯಂಡ್ ನಾನು ಬಂದಾದಮೇಲೆ ಅಮ್ಮ ಬೇಕು ಅಮ್ಮ ಬೇಕು ಅಂತ ಇನ್ನೂ ಅಳೋದಕ್ಕೆ ಶುರು ಮಾಡಿದ್ಲು. ಸೊ ನನಗಂತೂ ಅವಳು ಅಳೋದು ನೋಡಿದರೆ ಬೇಜಾರಾಗೋದಂದರೆ ಅವಳು ಅಳುವಾಗ ಎಲ್ಲಪ್ಪ ಅದು ಮೇಲ್ಗಡೆ ಸ್ಕಿನ್ ಎಲ್ಲಾರು ಕಟ್ಟಾಗಿಬಿಟ್ರೆ ಅಂತ ಭಯ ಆಗೋದು. ಸೊ ಅದಾದಮೇಲೆ ಒಂದು ಲಾಲಿಪಾಪ್ ಕೊಡೋದಕ್ಕೆ ಶುರು ಮಾಡಿದೆ. ಆ್ಯಂಡ್ ಲಾಲಿಪಾಪ್ನ ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಆದಳು. ಆಮೇಲೆ ಮತ್ತೆ ಅದೇ ಥರ ಅಳೋದಕ್ಕೆ ಶುರು ಮಾಡಿದ್ಲು. ಆ್ಯಂಡ್ ತುಂಬ ಸೆಕೆ ಆಗ್ತಾಯಿತ್ತು, ಯಾಕಂದರೆ ಒಂದು ಟೆನ್ ಹಂಗೆ ಅಷ್ಟೊತ್ತಿಗೆಲ್ಲ ನಾವು ಪಾಪುದು ಮುಡಿ ಕೊಟ್ಟು ಆಗಿತ್ತು. ಅಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಬಿಸಿಲಿತ್ತು ಅಲ್ಲಿ. ನಿಜ ಹೇಳಬೇಕು ಅಂತಂದರೆ ಆ ಬಿಸಿಲಲ್ಲಿ ಕಣ್ಣು ಸಹ ಬಿಡೋದಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಸೊ ಮುಡಿಯೆಲ್ಲ ಕೊಟ್ಟು ತೆಗೆಸ್ಕೊಂಡು ಅವ್ರ ಕಾಣಿಕೆ ಕೊಟ್ಬಿಟ್ಟು ನಾವು ಪಾಪಗೆ ಒಂದು ಸ್ವಲ್ಪ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಟ್ಯಾಂಕಲ್ಲಿ ನೀರು ಬರ್ತಾಯಿತ್ತು. ಸೊ ತಣ್ಣೀರಲ್ಲೇ ಅವಳಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿಸಿ ಅವಳಿಗೆ ಪೌಡ್ರು ಕ್ರೀಮು ಎಲ್ಲದನ್ನು ಹಾಕಿ ರೆಡಿ ಮಾಡಿಸ್ಬಿಟ್ಟು ಅವಳನ್ನ ಟೆಂಪಲ್ ಒಳಗಡೆ ಕರ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಆ್ಯಂಡ್ ಟೆಂಪಲ್ ಒಳಗೆ ಕರ್ಕೊಂಡು ಹೋದ್ಮೇಲೆ ಪೂಜೆ ಮಾಡೋದು ಅಂತ ಹೇಳಿದ್ರು ಆಲ್ರೆಡಿ. ಸೊ ಹಾಗಾಗಿ ಈ ಥರ ಕಾಣಿಸ್ತಾ ಇದ್ದಾಳೆ ಫೈನಲಿ ಮುಡಿ ಕೊಟ್ಟಾದಮೇಲೆ. ಆ್ಯಂಡ್ ಹೇಳಬೇಕು ಅಂತಂದರೆ ಅವಳಿಗೆ ಮುಡಿ ಕೊಡೋದ್ರಿಂದ ನಾನು ಅವಳಿಗೆ ಎಷ್ಟೋ ಬಟ್ಟೆಗಳು ಹಾಕ್ತಾರೆ ಹಾಗೆ ಇಟ್ಕೊಂಡಿದ್ದೀನಿ. ಬರೀ ಚಡ್ಡಿ, ಟೀ ಶರ್ಟು, ಬರೀ ಫ್ರಾಕ್ ಇಷ್ಟೇ ಹಾಕಿಸ್ತಾ ಇರೋದು. ಸೊ ಇದೊಂದು ಸಲ ಮುಡಿ ಕೊಟ್ಟು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಸಲ ತುಂಬ ಬೇಗನೆ, ಅಂದರೆ ವರ್ಷ ತುಂಬಕ್ಕೂ ಮುಂಚೆನೇ ಸಿಕ್ಸ್ ಮಂತ್ಗೆ ಮುಡಿನ kotvi ನಾವು. ಸೊ ಅದಾದಮೇಲೆ ಟೆಂಪಲ್ ಒಳಗಡೆ ಹೋದ್ವಿ. ಹೋಗೋಕ್ಕೂ ಮುಂಚೆ ಒಂದು ಚಿಕ್ಕ ವೀಡಿಯೋ ಕ್ಲಿಪ್ನ ತೊಗೊಂಡೆ. ಅದಾದಮೇಲೆ ಅಲ್ಲಿ ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿ ಹೋಗಿ ಹಣ್ಣು ಕಾಯಿನ ನಾವು ಜೋಡಿಸ್ಬಿಟ್ಟು ದೇವಸ್ಥಾನಕ್ಕೆ, ಅಂದರೆ ಇಲ್ಲೂ ಹಣ್ಣು ಕಾಯಿ ಮಾಡ್ಸೋಕ್ಕಿದ್ದಿದ್ದರಿಂದ ಸೊ ಇಲ್ಲೂ ಜೋಡಿಸ್ಬಿಟ್ಟು kotvi. ಆಲ್ರೆಡಿ ಪೂಜೆ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಂಡ್ ಇವತ್ತು ಬಂದು ಇಲ್ಲಿ ತುಂಬ ಜೋರು ಜಾತ್ರೆ ಆಗುತ್ತೆ. ಸೊ ಅವ್ರು ಹೇಳ್ತಾಯಿದ್ರು, ನೀವು ಸಂಜೆ ಹಂಗೆ ಬಂದು ಬರಬೇ ಬಂದಿದ್ದರೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೋಗ್ಬೋದಾಗಿತ್ತು ಅಂತ. ನಾವು ಪಾಪನ ಇಟ್ಕೊಂಡು ನಿಜವಾಗ್ಲೂ ಅಂದರೆ ಮುಡಿಯೆಲ್ಲ ಕೊಟ್ಕೊಂಡು ಸಂಜೆವರೆಗೂ ಇರೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಇವತ್ತು ಬೆಳಗ್ಗೆನೇ ಬಂದಿದ್ದು. ಸೊ ಪೂಜೆನ ಮುಗಿಸ್ಕೊಂಡ್ವಿ ನಾವಿಲ್ಲಿ. ಪೂಜೆ ಮುಗಿಸ್ಕೊಂಡು ಇಲ್ಲೂ ಪ್ರಸಾದ ಎಲ್ಲ ತೊಗೊಂಡು ಹಣ್ಣು ಕಾಯಿನ ಇಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಟೆಂಪಲಲ್ಲಿ ಕೂರೋಣ ಅಂತ ಅಂದ್ಕೊಂಡ್ವಿ. ಕೂರೋಣ ಅಂತ ಅಂದ್ಕೊಂಡಿದ್ದಷ್ಟೇ, ಪಾಪು ಅಂತೂ ಅಲ್ಲಿ ಜಾಗ ಖಾಲಿ ಇದ್ದಿದ್ದರಿಂದ ಓಡಾಡೋದಕ್ಕೆ ಶುರು ಮಾಡಿದ್ಲು. ನಾವಿನ್ನೂ ಪ್ರದಕ್ಷಿಣೆ ಹಾಕಿಲ್ಲ ಅಂತ ಅಂದ್ಕೊಂಡು ಫಸ್ಟು ಒಂದು ಸುತ್ತು ಪ್ರದಕ್ಷಿಣೆ ಬರೋಣ ಅಂತೇಳಿ ಒಂದು ರೌಂಡ್ ಪ್ರದಕ್ಷಿಣೆ ಬಂದ್ವಿ. ಆ್ಯಂಡ್ ಅದಾದಮೇಲೆ ನೋಡಿ ನಮ್ಮ ಪಾಪು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ.
ದನಿ ನಿನ್ ಕೂದ್ಲಲ್ಲಿ, ನಿನ್ ಕೂದ್ಲಲ್ಲಿ ದನಿ, ನಿನ್ ಕೂದ್ಲು ತಿರ್ಗು ದನಿ.
ಅವಳಿಗಂತೂ ಕೂದಲಲ್ಲಿ ಕೂದಲಲ್ಲಿ ಅಂತ ಕೇಳಿದರೆ ಸಿಕ್ಕಾಪಟ್ಟೆ ಕೋಪ ಬರೋದು.
ಸಿಟ್ಟು ಸಿಟ್ಟು ನೋಡ್ರಿ, ಸಿಟ್ಟು ನೋಡ್ರಿ.
ಕೋಪ ಬಂದು ಮುಖ ತಿರುಗಿಸ್ಕೊಂಡು ಆಚೆ ಕಡೆ ನಿಂತಿದ್ಲು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು.
ದನಿ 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 ದನಿ, ಇಲ್ಲಿ ನೋಡು, ಕ್ಯಾಮ್ರಾ ನೋಡು ದನಿ.
ಸೊ ಮುಡಿಯೆಲ್ಲ ಕೊಟ್ಟಾದ್ಮೇಲೆ ನಾವಿನ್ನೇನು ಹೊರಡೋದೆ, ಎಲ್ಲ ಕೆಲಸ ಮುಗೀತು ನಮ್ದು ಅಲ್ಲಿಗೆ. ಸೊ ಹೊರಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಹೊರಗಡೆ ಬಂದ್ವಿ. ನಿಜ ತುಂಬ ಬಿಸಿಲಿತ್ತು.
ಏಯ್.
ಒಂದು ಹತ್ತು ಮುಕ್ಕಾಲು ಎಷ್ಟೊತ್ತಾಗಿತ್ತು ನಮ್ಮದು. ಅಂದರೆ ಪಾಪು ಮುಡಿ ಕೊಟ್ಟು ಅವಳದು ಸ್ನಾನ ಎಲ್ಲ ಆಗಿ ಆ್ಯಂಡ್ ಟೆಂಪಲಿಗೆ ಬರೋಷ್ಟ್ರೊಳಗಡೆ ಆ್ಯಂಡ್ ಫೈನಲಿ ಪೂಜೆನ ಮುಗಿಸ್ಕೊಂಡು ಹೊರಗಡೆ ಬಂದು ಹೊರಟ್ವಿ. ಆ್ಯಂಡ್ ಬಿಸಿಲಲ್ಲಿ ನನಗೂ ಕಣ್ಣು ಬಿಡೋದಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿ ಜಾತ್ರೆ ಇದ್ದಿದ್ದರಿಂದ ಅಲ್ಲೊಂದು ಟೆಂಟ್ ಹಾಕಿದರು. ಸೊ ಅಲ್ಲಿ ಬಂದು ಒಂದು ಎರಡು ನಿಮಿಷ ಕೂತ್ಕೊಂಡು ಇಲ್ಲೇ ಟಿಫನ್ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಸೊ ನನ್ನ ಹಸ್ಬೆಂಡ್ ಹೋಗಿ ಆ ಕಾರಲ್ಲಿ ಇದ್ದಿದ್ದ ಕೆರಿಯರ್ ಬಾಕ್ಸು, ಟಿಫನ್ ಬಾಕ್ಸ್ ಎಲ್ಲ ತೊಗೊಂಡು ಬಂದರು. ಸೊ ತೊಗೊಬಂದಾದಮೇಲೆ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡೆ ನಾನು ಮತ್ತು ನನ್ನ ತಂಗಿ. ಆ್ಯಂಡ್ ಪಾಪು ಪಾಪು ಅಂತ ಅಲ್ಲಿ ಮಣ್ಣೆಲ್ಲ ಇದ್ದಿದ್ದರಿಂದ ಅವಳನ್ನ ಬಿಟ್ಟರೆ ಸಾಕು ಅಂತ ಕಾಯ್ತಾ ಇರ್ತಾಳೆ. ಸೊ ಅದಾದಮೇಲೆ ಎಲ್ರಿಗೂ ನಾನು ಟಿಫನ್ನ ಹಾಕ್ಕೊಟ್ಟೆ. ಟಿಫನ್ ಬಂದು ಪುಳಿಯೋಗರೆ ತಂದ್ಕೊಂಡಿದ್ವಿ. ಎಲ್ಲರೂ ಒಂದು ಸ್ವಲ್ಪ ಲೈಟಾಗಿ ಟಿಫನ್ನ ತಿಂದ್ವಿ. ಆ್ಯಂಡ್ ಜ್ಯೂಸು ಅದು ಇದು ಏನೇನೋ ತಂದಿದ್ದೆ, ಏನೂ ಕುಡಿಲೂ ಇಲ್ಲ ತಿನ್ನಲೂ ಇಲ್ಲ, ಬರೀ ಟಿಫನ್ ತಿಂದ್ಕೊಂಡು ಬೇಗ ಕೆಲಸ ಮುಗ್ದಿದ್ದರಿಂದ, ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು ನಾವು. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ, ಇಷ್ಟು ಬೇಗ ಆಗುತ್ತೆ ಅಂತಲೇ ನಾವು ಅಂದ್ಕೊಂಡಿರಲಿಲ್ಲ. ಒಂದು ಒಂದು ಗಂಟೆ ಎರಡು ಗಂಟೆ ಆಗುತ್ತೆ ಎಲ್ಲ ಆಗೋತ್ತಿಗೆ ಅಂತ ಅಂದ್ಕೊಂಡಿದ್ವಿ. ಬಟ್ ಹನ್ನೊಂದು ಹನ್ನೊಂದು ಕಾಲಷ್ಟೊತ್ತಿಗೆ ನಾವು ಟೆಂಪಲ್ಲು ಬಿಟ್ವಿ. ಸೊ ಬಿಟ್ಟು ಸೀದಾ ಮನೆಗೆ ಬಂದ್ವಿ. ಆ್ಯಂಡ್ ಮನೆ ರೀಚ್ ಆಗಬೇಕಾದ್ರೆ ಕರೆಕ್ಟಾಗಿ ಲೆವೆನ್ ಫಾರ್ಟಿ ಫೈವ್ ಆಗಿತ್ತು. ನನ್ನ ತಂಗಿ ಮತ್ತೆ ವಾಪಸ್ ಊರಿಗೆ ಹೋಗೋದಕ್ಕೆ ಬೇರೆ ಇತ್ತು. ಸೊ ಇದಿಷ್ಟು ನಮ್ಮ ಪಾಪು ಮುಡಿ ಕೊಟ್ಟಿರೋ ಮಿನಿ ಬ್ಲಾಗ್ ಆಗಿತ್ತು. ಆ್ಯಂಡ್ ನಾನು ನನ್ನ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.